ದೇಶದಲ್ಲಿ ನಿರುದ್ಯೋಗ ಎಷ್ಟರ ಮಟ್ಟಿಗೆ ಇದೆ ಎಂದು ತಿಳಿಯಲು ಈ ಒಂದು ದೃಶ್ಯ ನೋಡಿದರೆ ಸಾಕು. ಅಬ್ಬಬ್ಬಾ, ಏನ್ ದೃಶ್ಯ! ಈ ದೃಶ್ಯ ಫೇಕ್ ಅಲ್ಲವೇ ಅಲ್ಲ, ಇದು ಮುಂಬೈನಲ್ಲಿ ಕಂಡು ಬಂದ ದೃಶ್ಯ.
बेरोजगारी युवा युवा युवा.
ಎರಡ್ ಸಾವಿರದ ಇನ್ನೂರ ಹದಿನಾರು ಹುದ್ದೆಗಳಿಗೆ ಬರೋಬ್ಬರಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಆಕಾಂಕ್ಷಿಗಳು ಅರ್ಜಿ ಹಾಕಲು ನಾ ಮುಂದು ತಾ ಮುಂದು ಎಂದು ಕೂಗಾಡುತ್ತಿದ್ದರು. ಅರ್ಜಿ ಪಡೆಯಲು ಅಭ್ಯರ್ಥಿಗಳು ಗಂಟೆಗಟ್ಟಲೆ ಊಟ ನೀರು ಇಲ್ಲದೆ ಕಾದಿದ್ದು, ಕೆಲವರು ಈ ಸಂದರ್ಭದಲ್ಲಿ ಅಸ್ವಸ್ಥಗೊಂಡರು ಎನ್ನುವ ಮಾಹಿತಿ ಕೂಡ ಲಭ್ಯವಾಗಿದೆ. ದೇಶದಲ್ಲಿ ನಿರುದ್ಯೋಗ ಪ್ರಮಾಣ ಆತಂಕಕಾರಿಯಾಗಿ ಏರಿಕೆಯಾಗುತ್ತಿದೆ ಎಂಬುದನ್ನು ಈ ದೃಶ್ಯ ತೋರುತ್ತದೆ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಸುತ್ತೇವೆ ಎಂದು ಹೇಳಿದ ಮೋದಿ ಸರ್ಕಾರ ಓದಿದವರನ್ನು ವಂಚಿಸುತ್ತಾ ಬರುತ್ತಿದೆ. ಉದ್ಯೋಗ ಸಿಗದೆ ಹೋದಲ್ಲಿ ಯುವಜನತೆ ದಾರಿ ತಪ್ಪುತ್ತಾರೆ ಎಂದು ಅನೇಕರು ಹೇಳುತ್ತಲೇ ಇದ್ದಾರೆ. ಆದರೆ ಮೋದಿ ಸರ್ಕಾರಕ್ಕೆ ಇದ್ಯಾವುದೂ ಅರ್ಥವಾಗುತ್ತಿಲ್ಲ.
ए बाबा, ए कुठे चिडतो?